Hello my dear learners, I am Vinayak and I welcome you all to the Bold Learners YouTube channel. So ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನಾರನೇ ಇಸವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಅದಕ್ಕೂ ಮುಂಚೆ ನಿಮಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಹಿಂದಿನ ವರ್ಷದ ಪ್ರಶ್ನೆ ಪಶ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯವರೆಗೂ ಕ್ವಶನ್ ಪೇಪರ್ ವಿತ್ ಕೀ ಆನ್ಸರ್ಗಳನ್ನು ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಹಾಗಿದ್ರೆ ನೀವು ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಯಾಕೆ ಸಾಲ್ವ್ ಮಾಡಬೇಕಪ್ಪ ಅಂತಂದ್ರೆ, ನಾನು ಸಾಲ್ವ್ ಮಾಡುವಾಗ ನನ್ನ ಗಮನಕ್ಕೆ ಬಂದಿರೋದು ಭಾಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಓಕೆ, ಸೊ ಆ ಥರ ರಿಪೀಟ್ ಆದಂತಹ ಪ್ರಶ್ನೆಗಳನ್ನು ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಮತ್ತು ನಿಮಗೆ ಕ್ವಶನ್ ಪೇಪರ್ ಯಾವ ಥರ ಬರ್ತದೆ, ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರ್ತದೆ, ಕ್ವಶನ್ಗಳು ಯಾವ ಟೈಪ್ ಇರ್ತವೆ, ಓಕೆ, ಇದೆಲ್ಲ ನಿಮಗೆ ಗೊತ್ತಾಗ್ತದೆ. ಸೊ ಹಾಗಾಗಿ ಹಿಂದಿನ ವರ್ಷದ ಪ್ರಶ್ನೆಗಳನ್ನು, ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಓಕೆ, ಹಾಗಾದರೆ ಯಾರ್ಯಾರಿಗೆ ನಿಮಗೆ ಕ್ವಶನ್ ಪೇಪರ್ಗಳು ಬೇಕು, ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಹಿಂದಿನ ವರ್ಷದ ಪ್ರಶ್ನೆಗಳನ್ನು ವಿತ್ ಆನ್ಸರ್ ನಿಮಗೆ ವಾಟ್ಸಪ್ ಮುಖಾಂತರ ಶೇರ್ ಮಾಡ್ತೀವಿ. ಓಕೆ, ಹಾಗಿದ್ದರೆ ಈಗ ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಹದಿನಾರನೇ ಇಸ್ವಿಯ ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಯ ಇಂಗ್ಲೀಷ್ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಹಾಂ, ಮೊದಲನೇ ಪ್ರಶ್ನೆಯನ್ನು ನೋಡಿ. The plural form of man is ಅಂತ ಕೇಳಿದಾರೆ. ಓಕೆ, ಮ್ಯಾನ್ ಅಂದ್ರೇನು? ಮನುಷ್ಯ. ಮನುಷ್ಯನ ಮನುಷ್ಯ ಎಂಬುದರ ಬಹುವಚನ ರೂಪ ಏನು? ಮನುಷ್ಯರು, ಹೌದಾ? ಹಾಗೆ ಇಂಗ್ಲೀಷ್ನಲ್ಲಿ ಮ್ಯಾನ್ ಅಂತ ಕೊಟ್ಟಿದ್ದಾರೆ, ಅದರ ಪ್ಲೂರಲ್ ಫಾರ್ಮ್ ಕೇಳಿದ್ದಾರೆ. ಓಕೆ, ಇಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಮ್ಯಾನ್ಸ್ ಅಂತ ಹಾಕ್ತಾರೆ. ಸೊ ಇದು ರಾಂಗ್ ಆಗ್ತದೆ, ಮೇನ್ಸು ರಾಂಗು, ಆಮೇಲೆ ವುಮೆನ್ನು ರಾಂಗು. ಸೊ ಸರಿಯಾದ ಉತ್ತರ ಏನಪ್ಪ ಅಂದರೆ ಇಲ್ಲಿ ಮೆನ್ ಅನ್ನುವಂಥದ್ದು. ಮ್ಯಾನ್ನ ಪ್ಲೂರಲ್ ಫಾರ್ಮ್ ಏನು? ಮೆನ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟು ಎರಡನೇ ಪ್ರಶ್ನೆ ನೋಡಿ. The young one of a dog is called as ಅಂತ ಕೇಳಿದಾರೆ. ಈ ಥರ ಪ್ರಶ್ನೆಗಳು ತುಂಬ ಸಲ ರಿಪೀಟ್ ಆಗಿದ್ದಾವೆ. ಓಕೆ, ಅಂದರೆ ಯಾವುದಾದ್ರೂ ಒಂದು ಪ್ರಾಣಿ ಕೊಡ್ತಾರೆ, ಅದರ ಮರಿಗೆ ಏನಂತ ಕರಿತೀವಿ ಅಂತ ಕೇಳಿದಾರೆ. ಓಕೆ, ಭಾಳ ಸಲ ಕೇಳಿದಾರೆ ಇದನ್ನು. ಸೊ ಈ ಥರ ರಿಪೀಟ್ ಆಗಿ ಆಗಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗ್ತದೆ? ನೀವು ಹಿಂದಿನ ವರ್ಷದ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದಾಗ. Okay, so young one of a dog is called as ಅಂತ ಕೇಳಿದಾರೆ. ಓಕೆ, ನಾಯಿಯ ಮರಿಗೆ ಏನಂತ ಕರಿತೀವಿ ನಾವು? ಅ ಪಪ್ಪಿ ಅಂತ ಕರಿತೀವಿ, ಹೌದಾ? ಅದೇ ಥರ ಇಲ್ಲಿ ಕಿಟನ್ ಅಂತಲೂ ಕೊಟ್ಟಿದ್ದಾರೆ, ಹೌದಾ? ಆಪ್ಷನ್ ಸಿ ನೋಡ್ರಿ, ಕಿಟನ್ ಅಂತ ಕೊಟ್ಟಿದ್ದಾರೆ. ಕಿಟನ್ ಅಂತ ಯಾವುದಕ್ಕಂತೀವಿ ನಾವು? ಬೆಕ್ಕಿನ ಮರಿಗೆ. Okay, young one of a cat is called as kitten, ಬೆಕ್ಕು. ಹೌದಾ? ಬೆಕ್ಕಿನ ಮರಿಗೆ ನಾವು ಕಿಟನ್ ಅಂತ ಕರಿತೀವಿ. ಅದೇ ಥರ ಕಾಫ್ ಅಂತ ಕೊಟ್ಟಿದ್ದಾರೆ. ಕಾಫು ಅಂದರೆ ಕರು. ಇದು ಒಂದು ಹಸುವಿನ ಮರಿಗೆ ನಾವು ಕರು ಅಥವಾ ಕಾಫ್ ಅಂತ ಕರಿತೀವಿ. ಅ ಕಬ್ ಅಂತ ಕೊಟ್ಟಿದ್ದಾರೆ. ಇದು ಒಂದು ಸಿಂಹದ ಮರಿಗೆ ಅಥವಾ ಒಂದು ಹುಲಿಯ ಮರಿಗೆ ನಾವು ಕಬ್ ಅಂತ ಕರಿತೇವೆ. ಓಕೆ, ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ಸೊ ಹಾಗಾದರೆ ರೈಟ್ ಆನ್ಸರ್ ಏನಿಲ್ಲಿ? Young one of a dog is called as a puppy. Okay, ಮುಂದಿನ ಪ್ರಶ್ನೆ ಹೋಗೋಣ. ಮೂರನೇ ಪ್ರಶ್ನೆ, There dash six months in a half year ಅಂತ ಕೇಳಿದಾರೆ. ಓಕೆ, ಸೊ ಇಲ್ಲಿ ಒಂದು ಅರ್ಧ ವರ್ಷದಲ್ಲಿ ಆರು ತಿಂಗಳು ಇರ್ತಾವ ಮತ್ತು ಒಂದು ಪೂರ್ತಿ ವರ್ಷದಲ್ಲಿ ಹನ್ನೆರಡು ತಿಂಗಳು ಇರ್ತಾವೆ, ಗೊತ್ತು ನಮಗೆ. ಓಕೆ, ಇಲ್ಲಿ ಏನು ಮಾಡಬೇಕು? ಡ್ಯಾಶ್ ಇದ್ದಲ್ಲಿ ಹ್ಯಾವ್ ಬೀನ ತುಂಬಬೇಕು, ಆರ್ ತುಂಬಬೇಕು, ಈಸ್ ತುಂಬಬೇಕು, ಹ್ಯಾವ್ ತುಂಬಬೇಕು ಅನ್ನೋದು ನಮ್ಗೆ ಡೌಟ್ ಈಗ. ಓಕೆ, ಇಲ್ಲಿ ನೋಡ್ರಿ ಸಿಕ್ಸ್ ಮಂತ್ಸ್ ಅಂತ ಇದೆ. ಸೊ ಇಲ್ಲಿ ಎಸ್ ಅಂತ ಇದೆನಾ? ಹಾಗಾದರೆ ಇದು ಸಿಕ್ಸ್ ಮಂತ್ಸ್ ಎಸ್ ಅಂತ ಇದೆ ಇಲ್ಲಿ, ಹಾಗಾಗಿ ಇದು ಬಹುವಚನ. ಓಕೆ, ಬಹುವಚನ ಇದ್ದಿದ್ರಿಂದ ಇಲ್ಲಿ ಈಸ್ ಅಂತೂ ತುಂಬಕ್ಕೆ ಬರೋಲ್ಲ, ಹೋಯಿತು. ಓಕೆ, have ಅಂತೂ ತುಂಬಕ್ಕೆ ಬರೋದಿಲ್ಲ. There have six months ಎಲ್ಲ ಬರೋಂಗಿಲ್ಲ. There have been six month ಬರೋಂಗಿಲ್ಲ. ಸೊ ರೈಟ್ ಆನ್ಸರ್ ಏನಿಲ್ಲಿ? There are six months in a half year ಅಂತೇಳಿ. ಓಕೆ, ಹಾಗಾದರೆ ಆರ್ ಅನ್ನುವಂಥದ್ದು ರೈಟ್ ಆನ್ಸರ್ ಆಗಿತ್ತು ಇಲ್ಲಿ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆಯನ್ನು ನೋಡಿ. We taste dash our tongue ಅಂತ ಕೇಳಿದಾರ. ಓಕೆ, ಹಾಗಾದರೆ ಡ್ಯಾಶ್ ಇದ್ದಲ್ಲಿ ಫ್ರಮ್ ತುಂಬಬೇಕು, ವಿತ್ ತುಂಬಬೇಕು, ಬೈ ತುಂಬಬೇಕು, ಇನ್ ತುಂಬಬೇಕು ಅಂತೇಳಿ. ಇನ್ ಅಂತಂದ್ರೆ ಏನು ಅರ್ಥ ಬರ್ತದೆ? ಒಳಗೆ ಅಂತ ಬರ್ತದೆ, ಹೌದಾ? ಸೊ ಅಲ್ಲಿ ಅಂದ್ರೇನು, ನಮ್ಮ ನಾಲಿಗೆಯಿಂದ ನಾವು ಆಹಾರವನ್ನು ರುಚಿಸುತ್ತೇವೆ, ರುಚಿ ಕಂಡು ಹಿಡ್ತೀವಿ ಅಂತೇಳಿ. ಓಕೆ, ಇಲ್ಲಿ ಒಳಗೆ ಅಂತೇಳಿ ತುಂಬಕ ನಾವು we taste in our tongue, no, ನಾಲಿಗೆ ಒಳಗೆ ನಾವು ಏನು ಟೇಸ್ಟ್ ಮಾಡ್ತೀವ, ರಾಂಗು. ಆಮ್ಯಾಗ ಫ್ರಮ್, ಫ್ರಮ್ ಅಂತಂದರೆ ಇಂದ. ಓಕೆ, ಇಂದನೂ ಬರೋದು ಇಲ್ಲಿ ಬರೋದಿಲ್ಲ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವ್ದು ಬರ್ತದಪ್ಪ ಅಂತಂದ್ರೆ we taste with our tongue, ನಮ್ಮ ನಾಲಿಗೆಯ ಸಹಾಯದಿಂದ ನಾವು ರುಚಿಯನ್ನು ಕಂಡುಹಿಡ್ತೀವಿ ಅಂತೇಳಿ. ಓಕೆ, ನೆಕ್ಸ್ಟು ಐದನೇ ಪ್ರಶ್ನೆ ನೋಡಿ. Harshit Harshit writes with a dash in his notebook ಅಂತೇಳಿ. ಅಂದರೆ ಹರ್ಷಿತನು ಯಾವುದರ ಸಹಾಯದಿಂದ ಅವನ ನೋಟ್ಬುಕ್ನಲ್ಲಿ ಬರಿತಾನೆ ಅಂತ ಕೇಳಿದ್ದಾರೆ ಇಲ್ಲಿ. ಓಕೆ, ಆಪ್ಷನ್ ಎ ನೋಡಿ, ನೇಲ್. ನೇಲ್ ಅಂದ್ರೇನು? ಮೊಳೆ. ಮೊಳೆಯಿಂದ ಬರಿತಾನೆ ಬುಕ್ನಲ್ಲಿ? ಇಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಹೋಯಿತು. ಆಮೇಲೆ ಆಪ್ಷನ್ ಬಿ ನೋಡಿ, ಪೀಸ್ ಆಫ್ ಚಾಕ್ ಅಂತ ಕೊಟ್ಟಿದ್ದಾರೆ. ಪೀಸ್ ಆಫ್ ಚಾಕ್ ಅಂದರೆ ಚಾಕನ್ನು ಹಿಡ್ಕೊಂಡು ನಾವು ಬೋರ್ಡ್ ಮೇಲೆ ಬರ್ತೀವಿ, ಬುಕ್ನಲ್ಲಿ ಬರ್ತೀವಾ? ಇಲ್ಲ. ಆಮೇಲೆ ಆಪ್ಷನ್ ಡಿ ನೋಡ್ರಿ, ನೈಫ್. ನೈಫ್ ಅಂದ್ರೇನು? ಚಾಕು. ಚಾಕುವಿನ ಚಾಕುವಿನ ಚಾಕುವಿನಿಂದ ನಾವು ಬುಕ್ನಲ್ಲಿ ಬರ್ತೀವಾ? ಇಲ್ಲ. ಸೊ ಹಾಗಾಗಿ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ ಸಿ ಪೆನ್. ಓಕೆ, ಅಂದರೆ ನಾವು ಪೆನ್ನಿನ ಮುಖಾಂತರ ಬುಕ್ನಲ್ಲಿ ಬರ್ತೀವಿ, ಹೌದಾ? Harshit writes with a pen in his notebook ಅಂತೇಳಿ. ಓಕೆ, ನೆಕ್ಸ್ಟು ಆರನೇ ಪ್ರಶ್ನೆ ನೋಡ್ರಿ. The opposite of tall is ಅಂತ ಕೇಳಿದಾರೆ. ಟಾಲ್ ಎಂಬ ಪದದ ವಿರುದ್ಧಾರ್ಥಕ ಪದ. ಟಾಲ್ ಅಂದ್ರೆ ಏನು? ಎತ್ತರ, ಹೌದಾ? ಎತ್ತರದ ವಿರುದ್ಧಾರ್ಥಕ ಪದ ಏನು? ಗಿಡ್ಡ.
ಹೌದಾ? ಹಾಗಾದರೆ ಗಿಡ್ಡ ಎಂಬ ಪದವನ್ನು ಯಾವುದು ಇಲ್ಲಿ ಕೊಡ್ತದೆ? ಉತ್ ಏನು ಗಿಡ್ಡ ಎಂಬ ಪದದ ಅರ್ಥವನ್ನು ಇಲ್ಲಿ ಯಾವ್ದು ಕೊಡ್ತದೆ ನೋಡ್ಬೇಕು. ಇಲ್ಲಿ ಲಾಂಗ್ ಅಂದರೆ ಉದ್ದ ಆಕತೆ, ಇದು ಸಾ ರಾಂಗು. ಲೆಂತ್ ಅಂದ್ರೇನು? ಇದು ಉದ್ದ, ರಾಂಗು. ಇದು ಹೈಟ್ ಅಂತಂದ್ರೇನು? ಎತ್ತರ, ಇದು ರಾಂಗು. ಸೊ ಇಲ್ಲಿ ಶಾರ್ಟ್ ಅನ್ನುವಂಥದ್ದು ಸರಿಯಾದ ಉತ್ತರ. ಟಾಲು ಶಾರ್ಟು ಅಪೋಸಿಟ್ ವರ್ಡ್ಗಳಿವು. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡೋಣ. The other gender of mother ಅಂತ ಕೇಳಿದ್ದಾರೆ. ಮದರ್ ಅಂದರೆ ಏನು? ತಾಯಿ, ಇದು ಸ್ತ್ರೀಲಿಂಗ. ಓಕೆ, ಹಾಗಾದರೆ ಇದರ ಪುಲ್ಲಿಂಗ ರೂಪ ಏನು? ತಂದೆ. ಹಾಗಾದರೆ ತಂದೆ ಎಂಬ ಅರ್ಥವನ್ನು ಕೊಡುವುದು ಯಾವುದು ಇಲ್ಲಿ? ಫಾದರ್ ಅನ್ನುವಂಥದ್ದು. ಹೌದಾ? ಸೊ ಹಾಗಾಗಿ ಆಪ್ಷನ್ ಎ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ನೋಡಿ ಫರ್ದರ್ ಅಂತ ಕೊಟ್ಟಿದ್ದಾರೆ, ಸ್ಪೆಲ್ಲಿಂಗ್ ತಪ್ಪು ಮಾಡಿ, ಇದು ರಾಂಗ್ ಆಗ್ತದೆ. ಇಲ್ಲಿ ಫಾರ್ಮರ್ ಅಂದರೆ ರೈತ, ರಾಂಗು. ಅಂಕಲ್ ಅಂದರೆ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ, ರಾಂಗ್. ಹಾಗಾಗಿ ಮದರ್ ಎಂಬ ಅದರ್ ಮದರ್ ಎಂಬ ಪದಕ್ಕೆ ಇನ್ನೊಂದು ಅಂದರೆ ಅಪೋಸಿಟ್ ಜೆಂಡರ್ ಏನಪ್ಪ ಅಂತಂದ್ರೆ ಫಾದರ್ ಅನ್ನುವಂಥದ್ದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡಿರಿ. The poem paper boat paper boats written by ಅಂತೇಳಿ, ಪೇಪರ್ ಬೋಟ್ಸ್ ಎಂಬ ಪದ್ಯವನ್ನು ಬರೆದವರು ಯಾರು ಅಂತ ಕೇಳಿದಾರೆ. ಇದು ಡೈರೆಕ್ಟ್ ಕ್ವಶನ್ನು. ಯಾರಪ್ಪ ಅಂತಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಪೇಪರ್ ಬೋಟ್ ಎಂಬ ಪದ್ಯವನ್ನು ಬರೆದಿದ್ದಾರೆ. ನೆಕ್ಸ್ಟು ಒಂಬತ್ತನೇ ನೋಡಿದ್ರಿ, short form of I am ಅಂತ ಕೇಳಿದ್ದಾರೆ. Short form of I am. Okay, ಈ ಥರ ಶಾರ್ಟ್ ಫಾರ್ಮ್ಗಳನ್ನ ತುಂಬ ಸಲ ಕೇಳಿದ್ದಾರೆ, ಇವನ್ನೊಂದು ಸಲ ನೋಡ್ಕೊಂಬಿಡಿ. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಇದೆ, ಐದನೇ ತರಗತಿಯ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ನಲ್ಲಿದೆ. Okay, short form of I am ಅಂತ ಕೇಳಿದ್ದಾರೆ. I am ಒಂದು ಶಾರ್ಟ್ ಫಾರ್ಮು ಎ ಅಂತೂ ಆಗೋದಿಲ್ಲ. ಓಕೆ, ಯಾಕಂದರೆ ಇಲ್ಲಿ ಇಲ್ಲಿಯೂ I am ಅಂತಂತಿತ್ತು, ಇಲ್ಲಿಯೂ I am ಅಂತ ಕೊಟ್ಟಿದ್ದಾರೆ, ರಾಂಗು. ಜಸ್ಟ್ ಇಲ್ಲಿ ಆ್ಯಮ್ ಅಂತ ಕೊಟ್ಟಿದ್ದಾರೆ ಸಿ ಒಳಗೆ ರಾಂಗು, ಇಲ್ಲಿ I am ಅಂತ ಕೊಟ್ಟಿದ್ದಾರೆ ರಾಂಗು. ಸೊ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಬಿ ನೋಡ್ರಿ. ಐ ಒಂದು ಅಫಸ್ಟ್ರೋಫಿ ಕೊಟ್ಟು ಆ್ಯಮ್ ಅಂತ ಕೊಡ್ತಾರಲ್ಲ, ಅದು short form of I am ಅಂತೇಳಿ. ಓಕೆ, ನೆಕ್ಸ್ಟ್ ಹತ್ತನೇ ಪ್ರಶ್ನೆ ನೋಡ್ರಿ. He is a student. ಹ್ಞೂ he is a student, the underlined word is ಅಂತ ಕೇಳಿದಾರೆ. ಹಾಗಾದ್ರೆ ಅಂಡರ್ಲೈನ್ ಯಾರು ಮಾಡಿದಾರೆ ಇಲ್ಲಿ? ಈ ಹಿ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಅಂಡರ್ಲೈನ್ ಮಾಡಿರುವಂಥ ವರ್ಡ್ ಏನಾಗ ಏನಿದು ಅಂತ ಕೇಳಿದಾರೆ. ವರ್ಬ್ ಅಂತಂದರೆ ಕ್ರಿಯಾಪದ, ಹೌದಾ? ಇಲ್ಲಿ ಕ್ರಿಯೆಯನ್ನು ಸೂಚಿಸ್ತಿದೆನಾ ಹಿ ಅನ್ನೋದು ರಾಂಗು. ನೌನ್ ಅಂತಂದರೆ ನಾಮಪದ. ನಾಮಪದ ಅಂದರೆ ರಮೇಶ, ಸುರೇಶ, ಹ್ಞೂ ವಿನಾಯಕ, ಐಶ್ವರ್ಯ, ಕಾವ್ಯ, ಈ ಥರ, ಹೌದಾ? ವಿದ್ಯಾ, ಈ ಥರ ನೌನ್ಗಳಿದ್ರೆ ಇದು ನೌನು, ಇದು ರಾಂಗು. ಹಾಗಾದರೆ ಆ್ಯಡ್ವರ್ಬು ಆಗೋದಿಲ್ಲ. ಸೊ ಇದೊಂದು ಸರ್ವನಾಮ, ಅಂದರೆ ನಾಮಕ್ಕೆ ಬದಲಾಗಿ ಉಪಯೋಗಿಸುವಂಥ ನಾಮಗಳನ್ನ ನಾವು ಸರ್ವನಾಮ ಅಂತೇವೆ. ಫಾರ್ ಎಕ್ಸಾಂಪಲ್ ಅವನು, ಅವಳು, ಅವಳು, ಇವರು, ಅವರು, ಅದು, ಇದು, ಓಕೆ, ಇವು, ಅವು, ಈ ಥರ. ಸೊ ಇಲ್ಲಿ ಹಿ ಅನ್ನುವಂಥದ್ದೇನೋ ಒಂದು pronoun. Okay, option A is the right answer. He ಅಂದರೆ ಇಲ್ಲಿ ಒಂದು ಪ್ರೊನೌನ್. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ನೋಡೋಣ.
Animal dash sorry animal bar an bar is bar monkey ಅಂದರೆ ಒಂದು ಒಂದು ವಾಕ್ಯವನ್ನು ಅವರು ತುಂಡು ತುಂಡಾಗಿ ಮಾಡಿ ಹಿಂದೆ ಮುಂದಾಗಿ ಕೊಟ್ಟಿದ್ದಾರೆ. ನೀವು ಅದನ್ನು ಒಂದು ಅರ್ಥಬದ್ಧ ಅರ್ಥ ಸರಿಯಾಗಿ ಬರುವಂತೆ ಅದನ್ನ ಜೋಡಿಸ್ಬೇಕು ನೀವು. ಓಕೆ, ಸೊ ಇಲ್ಲಿ ಏನು ಬರ್ತಿತ್ತಪ್ಪ ಅಂತಂದರೆ ಮಂಕಿ is an animal ಅಂತ ಬರ್ತದೆ. Okay, monkey is an animal. So monkey first ಬಂತ, ಫಸ್ಟ್ ಹಂಗಂದರೆ ಡಿ ಇರಬೇಕು. ಡಿ ಅಂತಂದರೆ ಆಪ್ಷನ್ ಎ ಒಳಗೆ ಡಿ ಇಲ್ಲ ಫಸ್ಟು, ಆಪ್ಷನ್ ಬಿ ಒಳಗೂ ಡಿ ಇಲ್ಲ, ಆಪ್ಷನ್ ಸಿ ಒಳಗೂ ಡಿ ಇಲ್ಲ. ಸೊ ಒಂದೇ ಒಂದು ಆಪ್ಷನಲ್ಲಿ ಡಿ ಇದೆ ಫಸ್ಟ್. ಓಕೆ, ಮಂಕಿ is ಅಂತಂದರೆ ಲಾಸ್ಟ್ ನೆಕ್ಸ್ಟ್ ಸಿ ಬರಬೇಕು, ಆ್ಯನ್ ಅಂತಂದರೆ ನೆಕ್ಸ್ಟ್ ಬಿ ಬರಬೇಕು, ಆಮ್ಯಾಗೆ ಆ್ಯನಿಮಲ್ ಅಂತಂದರೆ ಲಾಸ್ಟ್ ಎ ಬರಬೇಕು. ಹೌದಾ? ಸೊ ಇದು ರೈಟ್ ಆನ್ಸರ್. ಸೆಂಟೆನ್ಸ್ ಏನು? ಮಂಕಿ is an animal ಅಂತೇಳಿ. ಓಕೆ, ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆಯನ್ನು ನೋಡೋಣ. The elephant dash ಅಂತ ಕೊಟ್ಟಿದ್ದಾರೆ. The elephant dash ಅಂದರೆ ಎಲಿಫೆಂಟ್ ಮಾಡುವಂತಹ ಸೌಂಡಿಗೆ ನಾವು ಏನಂತ ಕರಿತೀವಿ ಅಂತೇಳಿ. ಇದು ಸಹ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿದೆ, ಇಂಗ್ಲೀಷ್ ಟೆಕ್ಸ್ಟ್ ಬುಕ್ನಲ್ಲಿದೆ. ಅಂದರೆ ಯಾವ್ಯಾವ ಪ್ರಾಣಿಗಳು ಮಾಡುವಂಥ ಸೌಂಡಿಗೆ ಏನೇನಂತ ಕರೀತಾರೆ ಅಂತೇಳಿ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿದೆ. ಓಕೆ, ಸೊ ಹಾಗಾದರೆ ಎಲಿಫೆಂಟ್ ಮಾಡುವಂಥ ಸೌಂಡಿಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಟ್ರಂಪೆಟ್ಸ್ ಅಂತ ಕರಿತೀವಿ. ಓಕೆ, ಟ್ರಂಪೆಟ್ ಅಂತ ಕರಿತೀವಿ. ಅದೇ ರೀತಿ ಆಪ್ಷನ್ ಎ ನೋಡ್ರಿ, ರೋರ್ಸ್ ಅಂತ ಇದೆ. ರೋರ್ಸ್ ಅಂತನ ಅಂತ ಯಾವ ಪ್ರಾಣಿ ಮಾಡೋದಕ್ಕೆ ಕರಿತೀವಿ ನಾವು? ಲಯನ್, ಸಿಂಹ ಮಾಡುವಂಥ ಸಿಂಹ ಮಾಡುವ ಧ್ವನಿಗೆ ಅಂದರೆ the lion ರೋರ್ಸ್ ಅಂತ ಕರಿತೀವಿ ನೋಡಿ. ಸೊ ಹಾಗಾಗಿ ಸಿಂಹ ಮಾಡುವಂಥ ಧ್ವನಿಗೆ ನಾವು ರೋರ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಬಾರ್ಕ್ಸ್ ಅಂತ ಇದೆ. The dog barks, ಬೊಗಳು, ನಾಯಿ ಮಾಡು ನಾಯಿ ಬೊಗಳೋದಕ್ಕೆ ನಾವು ಬಾರ್ಕ್ಸ್ ಅಂತ ಹೇಳ್ತೀವಿ. ಓಕೆ, ಅದೇ ರೀತಿ ನೆಕ್ಸ್ಟ್ ಏನಿದೆ, ಮೂಸ್ ಅಂತ ಇದೆ. ಓಕೆ, ಮೂಸ್ ಅಂತಂದರೆ the cow moves ಅಂತೇಳಿ, ಹಸು ಮಾಡುವಂತಹ ಸೌಂಡಿಗೆ ನಾವು ಮೂಸ್ ಅಂತ ಹೇಳ್ತೀವಿ, ಕೌ. ಓಕೆ, ನೆಕ್ಸ್ಟು ಹದಿಮೂರನೇ ಪ್ರಶ್ನೆ ನೋಡ್ರಿ ಇಲ್ಲಿ. Dash was the childhood name of Swami Vivekananda ಅಂತ ಕೇಳಿದಾರ. ಓಕೆ, ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರೇನು ಅಂತೇಳಿ ಡೈರೆಕ್ಟ್ ಕ್ವಶನ್ನು. ಅವ್ರ ಹೆಸರೇನು? ನರೇಂದ್ರ ದತ್ತ ಆಗಿತ್ತು. ಓಕೆ, ಆಮೇಲೆ ಇನ್ನೊಂದು ಕ್ವಶನ್ ಬರ್ತದೆ, ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಏನೆಂದು ನಾವು ನಮ್ಮ ದೇಶದಲ್ಲಿ ಆಚರಣೆ ಮಾಡ್ತೀವಿ ಅಂತೇಳಿ. ಏನಂತ ಯೋಚನೆ ಅದು ಆಚರಣೆ ಮಾಡ್ತೇವಪ್ಪ ಅಂದರೆ ಯುವ ದಿನ ಅಥವಾ ನ್ಯಾಷನಲ್ ಯೂತ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೇವೆ. ಓಕೆ, ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ. The dash teachers in the class room. Okay, ಅಂದರೆ ಕ್ಲಾಸ್ ರೂಮ್ನಲ್ಲಿ ಟೀಚ್ ಮಾಡೋರಿಗೆ ನಾವು ಏನಂತ ಕರಿತೀವಿ ಅಂತೇಳಿ. ಓಕೆ, ಕ್ಲಾಸ್ ರೂಮ್ನಲ್ಲಿ ಟೀಚ್ ಮಾಡೋರಿಗೆ ಏನಂತ ಕರಿತೀವಿ? ಶಿಕ್ಷಕರು ಅಥವಾ ಶಿಕ್ಷಕಿ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಟೀಚರ್ ಅಂತ ಕರಿತೀವಿ. ಹೌದಾ? ಅಂದರೆ the teacher teachers in the class room ಅಂತೇಳಿ. ಓಕೆ, ಅದೇ ರೀತಿ ಟೇಲರ್ ಅಂದರೆ ಯಾರು? ಬಟ್ಟೆ ಹೊಲೆಯೋರವರು. ಓಕೆ, ಡಾಕ್ಟರ್ ಅಂದರೆ ಯಾರು? ವೈದ್ಯರು, ಆಪರೇಷನ್ ಮಾಡ್ತಾರಲ್ಲ. ಆಮೇಲೆ ನೆಕ್ಸ್ಟ್ ಪೋಸ್ಟ್ಮನ್ ಅಂತ ಅಂದರೆ ಯಾರು? ಪೋಸ್ಟ್ಗಳನ್ನ ನಮ್ಮ ಮನೆ ಮನೆಗೆ ತಂದು ಕೊಡುವಂಥವ್ರು, ಅಂಚೆ ಅಂಚೆಗಳನ್ನು ನಮ್ಮ ಮನೆಗೆ ತಂದು ಕೊಡೋರು ಅಂಥವ್ರು ಯಾರು? ಪೋಸ್ಟ್ ಮ್ಯಾನು. ಸೊ ಇಲ್ಲಿ ಆನ್ಸರ್ ಯಾವುದು? The teacher teachers in the class room. Okay, next ಹದಿನೈದನೇ ಪ್ರಶ್ನೆ ನೋಡ್ರಿ.
Vasishtha was a dash ಅಂತ ಕೇಳಿದಾರ, ಹೌದಾ? ಇದು ನಿಮಗೆ ದ ಶಬಲೆ ಅನ್ನುವಂಥ ಒಂದು ಪಾಠ ಇದೆಯಲ್ಲ, ಶಬಲೆ ಒಂದು ಹಸುವಿನ ಬಗ್ಗೆ, ಆ ಪಾಠದಿಂದ ಬಂದಿರೋದು. ಓಕೆ, ಅಲ್ಲಿ ಆ ಪಾಠದಲ್ಲಿ ವಸಿಷ್ಠ ಅನ್ನೋರು ಯಾರಾಗಿದ್ದರು? ವಸಿಷ್ಠ ಅನ್ನೋರು ಒಬ್ಬ ಋಷಿ ಆಗಿದ್ದರು, ಹೌದಾ? ಸೊ ಋಷಿಗೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ನಾವು? ಸೇಜ್ ಅಂತ ಕರಿತೀವಿ. ವಸಿಷ್ಠ ವಾಸ್ ಅ ಸೇಜ್ ಅಂತೇಳಿ. ಓಕೆ, ನೆಕ್ಸ್ಟು ಹದಿನಾರನೇ ಪ್ರಶ್ನೆ ನೋಡ್ರಿ. ಡ್ಯಾಶ್ is a flower ಅಂತ ಕೊಟ್ಟಿದ್ದಾರೆ, ಹೌದಾ? Dash is a flower. ಇದರಲ್ಲಿ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಫ್ಲವರ್ ಅನ್ನೋದು ಯಾವುದು ಅಂತ ಕೇಳಿದ್ದಾರೆ. ಫಸ್ಟ್ ಒನ್ ಆ್ಯಪಲ್. ಆ್ಯಪಲ್ ಇದೊಂದು ಹಣ್ಣು. ಓಕೆ, ಬೀನ್ಸ್ ಇದೊಂದು ತರಕಾರಿ. ಮಿಲ್ಕ್ ಅಂದರೆ ನಿಮಗೆ ಹಾಲು, ಅದೊಂದು ಫ್ಲವರ್ ಅಲ್ಲ. ಸೊ ಸರಿಯಾದ ಉತ್ತರ ಏನು? Rose. Rose is a flower, ಗುಲಾಬಿ ಒಂದು ಹೂವು. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆಗೆ ನೋಡೋಣ. The opposite of obey is ಅಂತ ಹೇಳಿದ್ದಾರೆ. ಓಕೆ, ಫಸ್ಟು ಒಬೆ ಇದರ ಅಪೋಸಿಟ್ ವರ್ಡ್ ಏನಪ್ಪ ಅಂತಂದ್ರೆ ಡಿಸ್ಒಬೆ ಅಂತೇಳಿ. ಓಕೆ, ಡಿಸ್ಒಬೆ ಅಂತಂದರೆ ಒಬೆನ ಒಬೆನ ವಿರುದ್ಧಾರ್ಥಕ ಪದ. ಹಾಗಾದರೆ ಒಬೆ ಅಂದರೆ ಏನಿಲ್ಲಿ? ಒಬೆ ಅಂತಂದರೆ ಆಜ್ಞೆಯನ್ನೇ ಪಾಲಿಸುವುದು ಅಂತ ಅರ್ಥ, ಆದೇಶವನ್ನು ಅನುಸರಿಸುವುದು ಅಂತ ಅರ್ಥ. ಫಾರ್ ಎಕ್ಸಾಂಪಲ್ ನೋಡ್ರಿ, ಒಂದು ಸೆಂಟೆನ್ಸ್ ಹೇಳ್ತೀನಿ. Children should obey the sorry ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, children should obey their parents and teachers ಅಂತೇಳಿ. ಅಂದರೆ children should obey their parents and teachers ಅಂತಂದರೆ ಮಕ್ಕಳು ತಮ್ಮ ತಂದೆ ತಾಯಿಯರ ಮತ್ತು ಶಿಕ್ಷಕರ ಮಾತನ್ನು ಅನುಸರಿಸಬೇಕು. ಓಕೆ, ಅವರ ಆದೇಶವನ್ನು ಪಾಲಿಸಬೇಕು ಅಂತ ಅರ್ಥ. ಓಕೆ, ಒಬೆ ಅಂದ್ರೇನು? ಆಜ್ಞೆಯನ್ನು ಪಾಲಿಸುವುದು ಅಥವಾ ಆದೇಶವನ್ನು ಅನುಸರಿಸುವುದು. ಓಕೆ, ಹಾಗಾದರೆ ಒಬೆಗೆ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂತಂದರೆ ಡಿಸ್ಒಬೆ ಅಂಥೇಳಿ. ಓಕೆ, ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ ನೋಡ್ರಿ. There is dash egg on the table ಅಂಥೇಳಿ. ಓಕೆ, ಸೊ ಇಲ್ಲಿ ಎಗ್ ಅನ್ನುವಂಥದ್ದು ಏನಿದೆ? E G G egg. Okay, so ಇಲ್ಲಿ ನಾವು ಈ ಡ್ಯಾಶ್ ಕೊಟ್ಟಲ್ಲಿ ಎ ತುಂಬಬೇಕಾ, ದ ತುಂಬಬೇಕಾ, ಆ್ಯನ್ ತುಂಬಬೇಕಾ, ಆ್ಯಟ್ ತುಂಬಬೇಕಾ ಅಂತ ನಾವು ಯೋಚನೆ ಮಾಡ್ಬೇಕಿಲ್ಲಿ. ಓಕೆ, ಸೊ ಓವೆಲ್ಸ್ ಬಂದಾಗ ನಾವು ಏನಂತ ತುಂಬ್ತೇವೆ ಹೇಳಿ? ಅಂದರೆ ಮುನ್ ಈ ಒಂದು ಓವೆಲ್ ಲೆಟ್ರ್ ಇದ್ದಾಗ ಓವೆಲ್ಗಳು ಯಾವ್ಯಾವಪ್ಪ? First A E I O U ಅನ್ನುವಂಥದ್ದು ಓವೆಲ್ಲು. ಓಕೆ, ಸೊ ಈ ಓವೆಲ್ ಇದ್ದಾಗ ನಾವೇನು ತುಂಬಬೇಕಂಗಾದ್ರೆ ಇಲ್ಲಿ ನೋಡಿರಿ ಇ ಅಂತಿದೆ ಓವೆಲ್ ಒಳಗಲ್ಲಿ, ಸೊ ಇಲ್ಲಿ ಇ ಇದೆ. ಈ ಓವೆಲ್ ಇದ್ದಾಗ ನಾವೇನು ಮಾಡಬೇಕು? ಆ್ಯನ್ ಅನ್ನುವಂಥದ್ದು ಯೂಸ್ ಮಾಡಬೇಕು. Okay, so there is an there is an egg on the table ಅಂತೇಳಿ. ಹಾಗಾದರೆ ಸರಿಯಾದ ಉತ್ತರ ಯಾವ್ದು ಬಂತು ಇಲ್ಲಿ? ಸಿ, ಆಪ್ಷನ್ ಸಿ ಅನ್ನುವಂಥದ್ದು ಬಂತು. ಓಕೆ, ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. The silent letter in the word doubt is ಅಂತ ಕೇಳಿದಾರ. ಓಕೆ, ನೋಡ್ರಿ ನಾನು ಹೆಂಗೆ ಹೆಂಗೆ ಅದನ್ನು ಪ್ರೊನೌನ್ಸ್ ಮಾಡ್ತೀನಿ, ಡೌಟ್ ಡೌಟ್ ಡೌಟ್. ಓಕೆ, ನಾನಿಲ್ಲಿ ಡಬ್ಟ್ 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 ಅಂತ ಯೂಸ್ ಮಾಡ್ತಿಲ್ಲ. ಓಕೆ, ಅಂದರೆ ಇಲ್ಲಿ ಏನಾಯ್ತು, ಇಲ್ಲಿ ಬಿ ವರ್ಡ್ ಅನ್ನೋದು ಇಲ್ಲಿ ಸೈಲೆಂಟ್ ಆಯ್ತು, ಹೌದಾ? ಇದರಲ್ಲಿ ಬಿ ಒಂದು ಸೈಲೆಂಟ್ ಆಯಿತು.
ಡಬ್ಟ್ ಡಬ್ಟ್ ಅನ್ನೋಂಗಿಲ್ಲ, ಅದ್ರ ಬದಲು ನಾವು ಡೌಟ್ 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 ಅಂತೇವೆ. ಸೊ ಹಾಗಾಗಿ ಇಲ್ಲಿ option C is the right answer. ಅಂದರೆ ಸೈಲೆಂಟ್ ಆಗಿರುವಂತಹ ಲೆಟರ್ ಯಾವುದಪ್ಪ ಅಂತಂದ್ರೆ ಬಿ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆಯನ್ನು ನೋಡೋಣ. The past tense form of see ಅಂತ ಕೇಳಿದ್ದಾರೆ. ಸಿ ಅಂದ್ರೇನು? ನೋಡು. ಓಕೆ, ನೋಡು ಇದರ ಭೂತಕಾಲ ಕೇಳಿದಾರೆ. ನೋಡಿದ್ದೇನು ಅಂದರೆ ಹಿಂದೆ ನೋಡಿದ್ದೆ ಅಂತೇಳಿ. ಓಕೆ, ಸೊ ಹಾಗಾಗಿ past tense of see is ಏನು? ಸಾ ಅನ್ನುವಂಥದ್ದು, S A W saw. Okay, so ಹಾಗಾಗಿ option A is the right answer. ಹಾಗಾದರೆ ನಾವು ಇಲ್ಲಿವರೆಗೂ ಏನು ಮಾಡಿದ್ವಪ್ಪ ಅಂದರೆ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ವಿ. ಓಕೆ, ಸೊ ನೆಕ್ಸ್ಟ್ ಇದರಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದಾವೆ. ಓಕೆ, ಆಮೇಲೆ ಗಣಿತದಲ್ಲಿ ಯಾವ ಟೈಪ್ ಕ್ವಶನ್ಗಳು ಬರ್ತಾವಪ್ಪ ಅಂದ್ರೆ ನಿಮಗೆ ಯಾವಾಗ ಗೊತ್ತಾಗ್ತದೆ? ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ ಗೊತ್ತಾಗ್ತದೆ. ಆಮೇಲೆ ಇದೇ ಥರ ಸೈನ್ಸ್ ವಿಷಯದಲ್ಲೂ ಸಹ ಭಾಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ನೆಕ್ಸ್ಟ್ ಯಾವ್ದು ಬರ್ತದೆ? ಸೋಷಿಯಲ್ ಸೈನ್ಸ್ ಇದೆ. ಓಕೆ, ಸೊ ಈ ಥರ ನಿಮಗೆ ಒಂದು ಉತ್ತರ ಸಹಿತ ಕ್ವಶನ್ ಪೇಪರ್ ಬೇಕಪ್ಪ ಅಂತಂದರೆ ನೀವು ನಮಗೆ ಏನು ಮಾಡಬೇಕು, ಮೊದಲೇ ಹೇಳ್ದಂಗೆ ಈ ಒಂದು ವಾಟರ್ ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಉತ್ತರ ಸಹಿತ ಪ್ರಶ್ನೆ ಪತ್ರಿಕೆಗಳನ್ನ ತುಂಬ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಓಕೆ, ಸೊ ಹಾಗಾಗಿ ಹಾಗಿದ್ರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.